4 ಮಂತ್ ಬೇಬಿ ಇದೆ ಅಕ್ಕ, ಮಗು ಹಾಲು ಕುಡಿತಾ ಇಲ್ಲ, ಏನು ಮಾಡಬೇಕು? ದೃಷ್ಟಿನೇ ತೆಗೀರಿ. ತೆಗ್ದಾದ್ಮೇಲೂ ಮಗು ಏನಾದರೂ ಹಾಲು ಕುಡ್ದಿಲ್ಲ ಅಂದರೆ ಅದು ಮಗು ಕಚ್ಚಿರ್ಬೇಕಾದ್ರೇ ಈ ಥರ 3 ಟೈಮ್ ಈ ಥರ ತೆಗಿಬೇಕು, 3 ಸಾರಿ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನಿಮ್ಮ ಪ್ರೀತಿಯೇ ನಯನ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನನ್ನ ವೀಡಿಯೋದಿಂದ ಹೆಲ್ಪ್ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ಮೊನ್ನೆ ಕಮೆಂಟ್ ಮಾಡಿದ್ರಿ, 4 ಮಂತ್ ಬೇಬಿ ಇದೆ ಅಕ್ಕ, ಮಗು ಹಾಲು ಕುಡಿತಾ ಇಲ್ಲ, ಏನು ಮಾಡಬೇಕು ಹೇಳಿ ಅಂತ ಹೇಳ್ತಾ ಇದ್ರಿ. ಆ ಮಗುಗೆ ನನ್ನ ಪ್ರಕಾರ ದೃಷ್ಟಿ ಆಗಿದೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ಒಂದು ಸಾರಿ ನೀವು ಆ ಮಗುಗೆ ಆ ದೃಷ್ಟಿ, ನಾನು ಹೇಳ್ಕೊಡೋ ದೃಷ್ಟಿನೇ ತೆಗೀರಿ. ತೆಗ್ದಾದ್ಮೇಲೂ ಮಗು ಏನಾದರೂ ಹಾಲು ಕುಡ್ದಿಲ್ಲ ಅಂದರೆ ಮತ್ತೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಮತ್ತೆ ಇನ್ನೊಂದು ಸಜೆಷನ್ ಏನಾದರೂ ಕೊಡ್ತೀನಿ, ಕೇಳಿಬಿಟ್ಟು ಯಾರನ್ನಾದ್ರೂ ಕೇಳಿ ಸಜೆಷನ್ ಕೊಡ್ತೀನಿ. ಇವಾಗ ನಾನು ಹೇಳ್ಕೊಡೋದನ್ನು ಆ ದೃಷ್ಟಿ ತೆಗೀರಿ. 100% ಮಕ್ಕಳು ಹಾಲು ಕುಡ್ದೇ ಕುಡಿತಾರೆ ಆ ದೃಷ್ಟಿ ಏನಾದರೂ ತೆಗ್ದಿರಂದರೆ. ಯಾಕಂದರೆ ಒಂದೊಂದು ಟೈಮು ಇವಾಗ ಯಾರಾದರೂ ಬಂದಾಗ ದೃಷ್ಟಿ ಆಗಿಬಿಟ್ಟಿರುತ್ತೆ. ಎಲ್ಲರ ಎದುರುಗಡೆ ಹಾಲು ಏನಾದರೂ ನೀವು ಕೊಟ್ಟಿದ್ದರೆ, ಅಕಸ್ಮಾತ್ ಯಾರಾದರೂ ಸಂಬಂಧಿಕರು ಬಂದಾಗ, ಆ ಥರ ಯಾರ್ದೋ ಅಕ್ಕಪಕ್ಕದವರು ಅಥವಾ ಯಾರಾದರೂ ಬಂದಾಗ ಅದು ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದೇ ಬಿದ್ದಿರುತ್ತೆ. ಸೊ ಹಂಗಾಗಿ ಏನಾದರೂ ಹಾಲು ಕೊಡಬೇಕಾದ್ರೆ ಒಂದು ಈ ಥರ ವೇಲ್ ಹಾಕ್ಕೊಂಡು ಹಾಲು ಕೊಡಿ. ಇಲ್ಲಾಂದರೆ ನೀವು ಸಪ್ರೇಟಾಗಿ ಬೇರೆ ನಿಮ್ಮ ರೂಮ್ಗೆಲ್ಲ ಹೋಗ್ಬಿಟ್ಟು ಮಗುಗೆ ಹಾಲು ಕೊಡಿ. ಎಲ್ಲರ ಎದುರಿಗೆ ಹಾಲೆಲ್ಲ ಕೊಡೋದು ಅದೆಲ್ಲ ಮಾಡಬೇಡಿ. ಮಗುಗೆ ಹಾಲು ಕೊಡಬೇಕಾದ್ರೆ ವೇಲು ಅಥವಾ ಟವಲು ಏನಾದರೂ ಹಾಕ್ಕೊಂಡು ಹಾಲು ಕೊಡಿ, ದೃಷ್ಟಿ ಆಗಲ್ಲ ಮಗುಗೆ. ಸೊ ಸರಿನಾ? ನಾನಿವಾಗ ಒಂದು ದೃಷ್ಟಿ ಹೇಳ್ಕೊಡ್ತೀನಿ, ಯಾವ ಥರ ತೆಗಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದು ಮಾಡಿ. ಆ ದೃಷ್ಟಿ ಯಾವಾಗ ತೆಗಿಬೇಕು ಅಂತಂದರೆ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆ ಒಳಗಡೆ ತೆಗಿಬೇಕು. 6 ಗಂಟೆ ಮೇಲೆ 7 ಗಂಟೆ ಒಳಗಡೆ ಆ ದೃಷ್ಟಿನೇ ತೆಗಿಬೇಕಾಗತ್ತೆ. ಸಾಯಂಕಾಲ ಟೈಮ್ ತೆಗಿಬೇಕಾಗತ್ತೆ ಅದು ಆ ದೃಷ್ಟಿನ. ನಾನೀಗ ಹೇಳ್ಕೊಡ್ತೀನಿ ಯಾವ ಸ್ಟೆಪ್ಪು ಏನು ಮಾಡಬೇಕು ಅನ್ನೋದನ್ನು ನೋಡ್ಬೋದು ನೀವು. ಈಗ ನಿದ್ದೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾನು ಜಾಂಕಾಯಿ ಅನ್ನೋದನ್ನು ತೋರಿಸಿದ್ದೆ ನಿಮಗೆ. ಅದನ್ನ ನೀವು ಯೂಸ್ ಮಾಡ್ಬೋದು. ಇದು ನಾನು ಇವಾಗ ಎಲ್ಲೇ ಎತ್ತಿಟ್ಬಿಟ್ಟಿದ್ದೀನಿ, ಇವಾಗ ಸಿಗಲ್ಲ ಹುಡ್ಕಕ್ಕೋದ್ರೆ. ಈಗ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ಇದು ಮಗು ದಪ್ಪ ಆಗೋದು ಅಂತ ಹೇಳಿದ್ದೀನಲ್ವ, ಆ ವಿಡಿಯೋದಲ್ಲಿ ಕೊನೆಗೆ ಜಾಂಕಾಯಿ ಅದೆಲ್ಲ ತೋರಿಸಿದ್ದೀನಿ. ಅದನ್ನ ನೀವು ನೋಡ್ಬೋದು ಯಾವುದು ಅಂತಂದೇಳಿ. ಅದನ್ನ ನೀವು ಈಟೇ ಇಟ್ಟು ಒಂದು ಎಳ್ಳಿನಷ್ಟು ಒಂದಿಷ್ಟು ಅದನ್ನು ತಾಯಿ ಎದೆ ಹಾಲಲ್ಲಿ ಸ್ವಲ್ಪ ತೇದಿ ಸಾಯಂಕಾಲ ಟೈಮ್ ಹಾಕಿ ನಿದ್ದೆ, ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಜಾಂಕಾಯಿ ಹಾಕೋದ್ರಿಂದ. ಇಲ್ಲಾಂದರೆ ಇದು ಗೈ ಪೌಡ್ರ್ ಅಂತ ಹೇಳ್ತಾರಲ್ವ, ಅದನ್ನಾದರೂ ಹಾಕಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಮತ್ತು ಹಾಲು ಕುಡಿಯೋಕ್ಕೂ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಚೆನ್ನಾಗಿ ನಿದ್ದೆ ಮಾಡಿದಷ್ಟು ಒಳ್ಳೆಯದು.
ಈಗ ದೃಷ್ಟಿ ತೆಗೆಯೋದು ಹೇಗೆ ಅಂತ ಹೇಳ್ತೀನಿ ನೋಡಿ.
ಹೀಗೆ ನಾನು ನನ್ನ ಎದೆ ಹಾಲನ್ನು ಎತ್ತಿಟ್ಕೊಂಡಿದ್ದೀನಿ. ನಾನು ತಾಯಿ ಎದೆ ಹಾಲೇ ಹಾಕಬೇಕು. ಈ ಮತ್ತು ನೀವು ಫಾರ್ಮುಲಾ ಮಿಲ್ಕೆಲ್ಲ ನೀವು ತೊಗೊಳ್ಬೇಡಿ, ತಾಯಿ ಎದೆ ಹಾಲನ್ನೇ ತೊಗೊಂಡಿಟ್ಕೊಂಡಿರಬೇಕು. ಮತ್ತು ಹಾಗೆ ಈಗ ಒಂದು ದೀಪ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಮತ್ತು ಒಂದು ಸ್ಪೂನು, ಈ ಸ್ಪೂನಿಗೆ ಈ ಥರ ದಾರ ಕಟ್ಟಬೇಕು. ತೋರಿಸ್ತೀನಿ ದಾರ ಯಾವ ಥರ ಕಟ್ಟಬೇಕು ಅಂತ. ಈ ಥರ ಫುಲ್ಲು ಈ ಥರ ಎಲ್ಲ ಕಟ್ಟಬೇಕು ಹಿಂಗೆ. ನಾನು ನಿಮಗೆ ತೋರಿಸ್ಬೇಕಂತಲೇ ದಾರನ ಇವಾಗ ಕಟ್ತಾ ಇದ್ದೀನಿ, ಯಾಕಂದರೆ ಕೆಲವ್ರಿಗೆ ಗೊತ್ತಿರಲ್ಲ ದಾರ ಯಾವ ಥರ ಇದು ಮಾಡಬೇಕು ಅಂತ ಹೇಳಿ, ಅದಕ್ಕೋಸ್ಕರ. ನೀವು ನೋಡ್ತಾ ಇರ್ಬೋದು, ಈ ಸ್ಪೂನಿಗೆ ಈ ಥರ ದಾರ ಕಟ್ಟಬೇಕಾಗತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಈ ಥರ ದಾರ ಕಟ್ಟಿದ್ದೀನಿ ನಾನು. ಈ ದಾರ ಕಟ್ಟಿದ ಮೇಲೆ ಈ ಥರ ಮಿಲ್ಕ್ ಇರುತ್ತಲ್ವ ತಾಯಿದು, ಇದಕ್ಕೆ ಹಾಕ್ಕೋಬೇಕು. ಇದೆಲ್ಲ ಹೀರ್ಕೊಳ್ಳುತ್ತೆ, ತುಂಬ ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದಮೇಲೆ ನೀವು ಮಗುನ ಹಾಕ್ಕೊಂಡಿರ್ಬೇಕು ಮೇಲೆ ಮೇಲೆ ಹಾಕ್ಕೊಂಡು, ಇದು ನಿಮ್ಮ ತಾಯಿ ಅಥವಾ ಯಾರಾದರೂ ಇರ್ತಾರಲ್ವ, ಅವ್ರು ಕೂಡ ಈ ದೃಷ್ಟಿನ ತೆಗಿಸಿ ಆಯಿತಾ. ನೀವು ಮಗುಗೆ ಹಾಲು ಕೊಡ್ತಾ ಇರಬೇಕು, ಮಗುಗೆ ಹಾಲು ಕಚ್ಚಿಸಿರಬೇಕು. ಕಚ್ಚಿಸಿದಾದಮೇಲೆ ಅದು ಮಗು ಕಚ್ಚಿರ್ಬೇಕಾದ್ರೇ ಈ ಥರ 3 ಟೈಮ್ ಈ ಥರ ತೆಗಿಬೇಕು. 3 ಸಾರಿ ಹಿಂಗೆ ಕೆಟ್ಟ ದೃಷ್ಟಿ ಮತ್ತು ಹಾದಿ ಬೀದಿ ದೃಷ್ಟಿ ಎಲ್ಲ ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಬಿಡಲಿ ಅಂತಂದೇಳಿ ತೂ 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 ಅಂತ ಒಂದು 3 ಸಾರಿ ಮೇಲೆ ಮತ್ತು ಮಗು ಕೆಳಗಡೆ ಹಿಂಗೆ 3 ಸಾರಿ ಮತ್ತು ಮೇಲ್ಗಡೆ 3 ಸಾರಿ ತೂತು ಅಂತಂದೇಳಿ ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಬಿಡಲಿ ಅಂತಂದೇಳಿ ತೆಗಿಬೇಕಾಗುತ್ತೆ. ಮಗು ಮುಖದ ಮೇಲಿಂದ ಕೆಳಗಡೆ ಕಾಲು ಪಾದದವರೆಗೂ 3 3 ಸಾರಿ ಈ ಥರ ತೆಗಿಬೇಕು, ಮೇಲೆ ಮತ್ತು ಕೆಳಗಡೆ ತೆಗಿಬೇಕು. ಅದು ತಾಯಿ ಎದೆ ಹಾಲಿಂದ ಈ ಥರ ಸ್ಪೂನಿಗೆ ಬಟ್ಟೆ ಕಟ್ಟಿ ತೆಗಿಬೇಕಾಗುತ್ತೆ. ಬೇರೆ ಹಾಲು ಯೂಸ್ ಮಾಡಬೇಡಿ, ತಾಯಿ ಎದೆ ಹಾಲಿಂದ. ಆಮೇಲೆ ಈ ಥರ ಇರುತ್ತಲ್ವ ಇದು, ಇದನ್ನ ಈಗ ದೀಪಕ್ಕೆ ಈ ಥರ ಮಾಡಬೇಕು. ಆ ಬೆಂಕಿ ಮೇಲ್ಗಡೆ ಇರಬೇಕು, ಸರಿನಾ? ಅದೇನಾಗುತ್ತೆ ಅಂತಂದರೆ ಕುದಿಯುತ್ತೆ. ಕುದಿಬೇಕಾದ್ರೆ ಏನಾಗುತ್ತೆ, ಕುದ್ದು ಕುದ್ದು ನೋಡಿ ಹಾಲೆಲ್ಲ ಬತ್ತೋದಾಗ ಮತ್ತೆ ಹಾಲು ಹಾಕಿ, ನಿಮ್ಮದು ಎದೆ ಹಾಲು ಇನ್ನೂ ಇದ್ದರೆ ಈ ಥರ ಹಾಕಿ.
ಬಟ್ ನಾನು ಹಾಲು ಕಡಿಮೆ ಹಾಕಿದ್ದೆ, ಅದಕ್ಕೋಸ್ಕರ ದಾರ ಹೀರ್ಕೊಳ್ತು. ನೀವು ಒಂದು ಸ್ವಲ್ಪ ಹಾಲು ಜಾಸ್ತಿ ತೊಗೊಳ್ಳಿ. ಆಮೇಲೆ ಅದು ಹಿಂಗಿಟ್ರೆ ಸ್ವಲ್ಪ ಕುದಿಯುತ್ತೆ ಬೇಗ. ಕುದೀತಾ ಕುದೀತಾ ಏನಾಗುತ್ತೆ ಅಂದರೆ ಆ ದೃಷ್ಟಿ ಆಗಿರೋದೆಲ್ಲ ಹೋಗ್ಬಿಡುತ್ತೆ. ಒಂದು 2 ನಿಮಿಷ 3 ನಿಮಿಷ ಈ ಥರ ಹಿಡಿದ್ರೆ ಕುದಿಬೇಕಾದ್ರೇ ಎಲ್ಲ ದೃಷ್ಟಿ ಹೋಗ್ಬಿಡುತ್ತೆ. ಆವಾಗ ಮಗು ಹಾಲು ಚೆನ್ನಾಗಿ ಕುಡಿಯುತ್ತೆ. ಸರಿನಾ? ನಿಮಗೆ ದೃಷ್ಟಿ ತೆಗೆಯೋದು ಹೇಗೆ ಅಂತಂದೇಳಿ ಗೊತ್ತಾಯ್ತಲ್ವ? ಈ ಥರ ಹಿಡಿಬೇಕು ದೀಪಕ್ಕೆ ಹೀಗೆ. ಅರ್ಥ ಆಯಿತು ಅಂತ ಅಂದ್ಕೊತೀನಿ. ದೃಷ್ಟಿ ತೆಗೆಯೋದು, ಹಾಲಿನ ದೃಷ್ಟಿ ತೆಗೆಯೋದು ಇದೇ ರೀತಿಯೇ. ಯಾಕಂದರೆ ನನಗೂ ಗೊತ್ತಿರಲಿಲ್ಲ. ನಮ್ಮ ಋಷಿಕಾ ಮತ್ತು ಋತಿಕಾಗ ಈ ಥರ ದೃಷ್ಟಿ ಆದಾಗ ಏನಾದರೂ ಹಾಲು ಕುಡ್ದಿಲ್ಲ ಅಂತಂದರೆ ನಮ್ಮಮ್ಮ ಹಿಂಗೆ ಮಾಡ್ತಾಯಿದ್ರು ಅವರು. ಆ ಥರ ಮಾಡಿ 1 ತಾಸಿಗೆ 2 ತಾಸಿಗೆಲ್ಲ ಮಕ್ಕಳು ನನಗೆ ಹಾಲು ಎಲ್ಲ ಕುಡಿತಾಯಿದ್ರು. ಸೊ ಹಂಗಾಗಿ ಏನಾದರೂ ಅಕಸ್ಮಾತ್ ನೀವು ಹಾಲು ಕೊಡಬೇಕಾದ್ರೆ ಜನ ಜಾಸ್ತಿ ಇದ್ದಾಗೆಲ್ಲ ಕೊಡಬೇಡಿ, ಒಂದು ಟವಲ್ ಹಾಕ್ಕೊಂಡು ಕೊಡಿ. ಮತ್ತು ಇಲ್ಲ ನಮ್ಮ ಮನೆಯವರೇ ಇದ್ದಾರಲ್ಲ ಬಿಡಿ ಅಂತಂದೇಳಿ ನೀವು ಹಂಗೆಲ್ಲ ಕೊಡೋಕೆ ಹೋಗಬೇಡಿ. ಯಾರ ಕಣ್ಣು ಹಂಗಿರುತ್ತೆ ಗೊತ್ತಾಗಲ್ಲ. ಸೊ ಹಂಗಾಗಿ ನನಗೂ ಗೊತ್ತಾಗ್ತಾ ಇರಲಿಲ್ಲ. ನನಗೆ ನನ್ನ ಅಮ್ಮ ಮತ್ತು ನಮ್ಮ ತಮ್ಮನ ಹೆಂಡ್ತಿ ಅಕ್ಕ ಅವರೆಲ್ಲ ಹೇಳ್ತಾಯಿದ್ರು. ಸೊ ಹಂಗಾಗಿ ನಾನು ಅವರಿಂದಲೆಲ್ಲ ಕೇಳಿ ಕಲ್ತ್ಕೊಂಡಿದ್ದೀನಿ. ಋಷಿಕಾ ಆಟ ಆಡ್ಕೊಂಡಿದ್ದಾಳೆ. ಋಷಿಕಾ ಋತಿಕನ ಪಕ್ಕದ ಮನೆಗೆ ಕೊಟ್ಟು ಬಂದಿದ್ದೀನಿ, ಅವಳು ಅಲ್ಲೇ ಮಲ್ಕೊಂಬಿಟ್ಟಿದ್ದಾಳೆ. ಯಾಕಂದರೆ ನನಗೆ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ. ಏನು ಮಧ್ಯೆ ಮಧ್ಯೆ ಮಕ್ಕಳದೆಲ್ಲ ಹೇಳ್ತೀನಿ ಅಂತ ಅಂದ್ಕೋಬೇಡಿ, ಅವರೆಲ್ಲ ಪಾಪ ಅವರು ಆಟ ಆಡ್ತಾ ಇರ್ತಾರಲ್ವ, ಸೊ ಹಂಗಾಗಿ ಸೌಂಡ್ ಬಂದಾಗ ನಾನು ಹೇಳ್ತೀನಿ ಅಷ್ಟೇ. ಯಾಕಂದರೆ ಅವಳನ್ನು ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಮಗುದು ಗೊತ್ತಾಯ್ತಲ್ವ ಯಾವ ಥರ ದೃಷ್ಟಿ ತೆಗಿಬೇಕಂತಂದೇಳಿ. ಅಕಸ್ಮಾತ್ ಇದೇನಾದರೂ ವರ್ಕ್ ಆಗಿಲ್ಲ ಅಂದರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ, ನಾನು ಮತ್ತೆ ಬೇರೆ ಏನಾದರೂ ಸಜೆಷನ್ನು ನಿಮಗೆ ಹೇಳ್ತೀನಿ ಅದರ ಬಗ್ಗೆ. ಅಷ್ಟೊತ್ತವರೆಗೂ ಫಾರ್ಮುಲಾ ಮಿಲ್ಕು ಅದನ್ನು ಕೊಡಿ ಮಕ್ಕಳಿಗೆ. ಯಾವ ಥರ 4 ಮಂತ್ ಬೇಬಿ ಅಂದರೆ ಎದೆ ಹಾಲು ಕಚ್ಚಿಸ್ಕೊಂಡು ಕುಡಿಯೋದು ಮಕ್ಕಳಿಗೆ ಗೊತ್ತಿರುತ್ತೆ, ನೀವು ಕಲಿಸಿರ್ತೀರ. ಅದೇನಾದರೂ ಕುಡ್ದಿಲ್ಲ ಅಂದರೆ ಪಿಲ್ಲರ್ ತೊಗೊಂಡು ಮಗುಗೆ ಫಾರ್ಮುಲಾ ಮಿಲ್ಕ್ ಆದರೂ ಕೊಡಿ, ಇಲ್ಲಾಂದರೆ ಬಾಟಲ್ ಆದರೂ ಯೂಸ್ ಮಾಡಿ ಮಗು ಹಾಲು ಕುಡಿಯೋವರೆಗೂ. ಹಂಗಂತಂದೇಳಿ ನೀವು ಅದೇ ಬಾಟ್ಲು ಅದು ಅಭ್ಯಾಸ ಮಾಡಿಸ್ಬೇಡಿ. ತಾಯಿ ಎದೆ ಹಾಲು ತುಂಬ ಬೆಸ್ಟು, ಅದಕ್ಕೇ ಮೆಡಿಸಿನ್ ಯಾವುದಿಲ್ಲ ಮಕ್ಕಳಿಗೆ ದಪ್ಪ ಆಗೋದಕ್ಕೆ, ಬೆಳೆಯೋದಕ್ಕೆ. ಸರಿನಾ? ದೃಷ್ಟಿ ತೆಗೆಯೋದು ಇಷ್ಟೇ, ಸಿಂಪಲ್ ಆಗಿದೆ. ಒಂದು ದಾರ ತಗೊಳ್ಳಿ, ಒಂದು ದೀಪ ಈ ಥರ ಸುತ್ತಿ, ಸುತ್ತೋದು ಗೊತ್ತಲ್ವ ಯಾವ ಥರ ಸುತ್ತಿದ್ದೀನಿ ಅಂತಂದೇಳಿ. ಈ ಥರ ಸುತ್ತಿ ತಾಯಿ ಎದೆ ಹಾಲು ಇದಕ್ಕೆ ಹಾಕಿ ಹಿಂಗಿಡಿ, ಮೇಲಿಂದ ಎಲ್ಲ ತೆಗೀರಿ. ನಾನು ಹೇಳಿದ್ದೀನಲ್ವ ಅದೇ ಥರ ಮಾಡಿ. ಓಕೆ, thanks for watching, ಧನ್ಯವಾದಗಳು. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕೆಲವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರಿಗೂ ಶೇರ್ ಮಾಡಿ. Okay, thank you so much. ಎಲ್ಲರಿಗೂ ಧನ್ಯವಾದಗಳು.